ಹಾ ಹಾ ಉಚಿತವಾಗಿ?
ಉಚಿತವಾಗಿ, ಏನು ದುಡ್ಡು ಕೊಡ್ಲಿಕ್ಕಿಲ್ಲ. ಇದಕ್ಕೆ 2 ಕೆಜಿ ಬೆಲ್ಲ, ಕಪ್ಪು ಬೆಲ್ಲ, ಆಮೇಲೆ 2 ಲೀಟರ್ ಮಜ್ಜಿಗೆ, ಮತ್ತೆ 200 ಲೀಟರ್.
ಎರೆಹುಳ ಇರ್ತದ?
ಎರೆಹುಳ ಎಲ್ಲ ಉಂಟು ಇದರಲ್ಲಿ. ಸೂಕ್ಷ್ಮ ಜೀವಿಗಳು ನೋಡಿ.
ಸ್ನೇಹಿತರೆ, ಕೇವಲ ಒಂದು ಸಹಜವಾಗಿ ಗೋ ಸೇವೆ ಮುಖಾಂತರ ಒಂದು ಅಡಿಕೆ ಕೃಷಿಯನ್ನು ಮಾಡಬಹುದು ಅಂತ ತೋರಿಸಿದ್ದಾರೆ ಭಟ್ರು.
ಜರ್ಸಿ ದನ ಸಾಕ್ತಾ ಇರುವಾಗ ನಾನು ಲಾಸ್ ಆಗಿದ್ದೆ. ಜರ್ಸಿ ದನದಿಂದ ಯಾರಿಗೆ ಅಂತ ಹೇಳಿದ್ರೆ ವಾಹನದವರಿಗೆ ಬಾಡಿಗೆ, ಡೈರಿಯವರಿಗೆ ಒಂದು ಉದ್ಯೋಗ ಆಯ್ತು, ನಮಗೆ ಕೆಲಸ, ನಮಗೆ ನಿರಂತರವಾಗಿ ಕೆಲಸ, ಖರ್ಚು, ಕೆಲಸದವರಿಗೆ ಸ್ವಲ್ಪ ಸಂಬಳ ಕೊಡ್ಲಿಕ್ಕೆಲ್ಲ ಇದು ನಮ್ಮ ಮುಖ್ಯ ಬೆಳೆಯಿಂದ ನಾವು ಇದಕ್ಕೆ ಉಪಯೋಗ ಮಾಡುವಂತ ಅವಶ್ಯಕತೆ ಬರುವುದಿಲ್ಲ ಇದರಲ್ಲಿ.
Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮನೆಬೆಟ್ಟು. ಹೇಗಿದ್ದೀರಿ ನೀವೆಲ್ಲರೂ ಕೂಡ? ಒಂದು ಹೊಸ ವಿಡಿಯೋಗೆ ನಿಮಗೆಲ್ಲರೂ ಕೂಡ ಸ್ವಾಗತ. ನ್ಯಾಚುರಲ್ ಫಾರ್ಮಿಂಗ್, ಸಹಜ ಕೃಷಿ, ಸಮಗ್ರ ಕೃಷಿಯನ್ನು ಮಾಡ್ತಿರುವಂಥ ಸಂಗತಿಗಳನ್ನು ತೋರಿಸುವಂಥದ್ದು ನಮ್ಮ ಕೆಲಸ. ಅದಕ್ಕೋಸ್ಕರ ನಾನು ಬೆಳ್ತಂಗಡಿ ತಾಲೂಕಿನ ಹೊಸಂಗಡಿ ಗ್ರಾಮದ ಗೋಪಾಲಕೃಷ್ಣ ಭಟ್ರ ಮನೆಗೆ ಬಂದಿದ್ದೇನೆ. ಅಡಿಕೆ ಕೃಷಿಯನ್ನು ಕೇವಲ ನಾಟಿ ದನದ ಮುಖಾಂತರ ಹೇಗೆ ಮಾಡೋದು ಅನ್ನುವಂಥ ಸಂಗತಿಯನ್ನು ನಿಮಗೆ ತೋರಿಸ್ತೇನೆ. ಬನ್ನಿ, ಗೋಪಾಲಕೃಷ್ಣ ಭಟ್ರೊಟ್ಟಿಗೆ ಮಾತುಕತೆಯನ್ನು ಮಾಡ್ತಾ ಇದರ ವಿಚಾರವನ್ನು ಚರ್ಚೆ ಮಾಡುವ. ನಮ್ಮೊಟ್ಟಿಗೆ ಹೊಸಂಗಡಿ ಗೋಪಾಲಕೃಷ್ಣ ಭಟ್ರಿದ್ದಾರೆ. ಗೋಪಾಲಕೃಷ್ಣ ಭಟ್ರೆ, ನಮಸ್ಕಾರ.
ನಮಸ್ಕಾರ.
ಹೇಗಿದ್ದೀರಿ?
ಹಾ, ಆರಾಮಾಗಿದ್ದೇನೆ.
ಒಳ್ಳೆಯ ಗೋ ಪ್ರೇಮಿ ನೀವು.
<laughs> ಬೇಕಲ್ಲ, ಕೃಷಿಗೆ ಗೋ ಪೂರಕ ಅಲ್ಲ.
ಅಲ್ಲ, ಎಷ್ಟು ವರ್ಷದಿಂದ ಮಾಡ್ತಿದ್ರಿ?
ನಮ್ಮ ಹಿರಿಯರಿಂದಲೇ ಮಾಡ್ತಾ ಇದ್ದೆವು. ಆಮೇಲೆ ಎಡೆಯಲ್ಲಿ ಒಂದು ಸ್ವಲ್ಪ ಕಾಲಕ್ಕೆ ಸರಿಯಾಗಿ ನಮ್ಮದು ಬಿಟ್ಟು ಹೋಯ್ತು. ಮತ್ತೆ ವಾಪಸ್ ನಾನು ಹೈನುಗಾರಿಕೆ ಇಲ್ಲಿ ಈಗ ಈ ಗ್ರಾಮದಲ್ಲಿ ಬಂದು ಪ್ರಾರಂಭ ಮಾಡಿ ನಾನು ಡೈರಿಗೆ ಹಾಲೆಲ್ಲ ಹಾಕ್ತಿದ್ದೆ. ಆಮೇಲೆ ರಾಮಚಂದ್ರಾಪುರದ ಸ್ವಾಮಿಗಳ ಗೋ ಆಂದೋಲನದಿಂದಾಗಿ ನಾನು ದೇಶಿ ಗೋತಳಿಗೆ ಪರಿವರ್ತನೆಯಾಗಿ ಈಗ ದೇಶಿ ಗೋತಳಿಯನ್ನೇ ನಾನು
ಎಷ್ಟು ವರ್ಷದಿಂದ ದೇಸಿ ಗೋತಳಿ ಸರ್?
ದೇಶಿ ಗೋತಳಿ 15 ವರ್ಷದಿಂದ ನಾನು.
ಅದಕ್ಕೆ ಮೊದಲು ಜರ್ಸಿ ಇತ್ತಾ?
ಜರ್ಸಿ ಇತ್ತು.
ಎಷ್ಟು ದನಗಳಿತ್ತು ನಿಮ್ಮ ಹತ್ರ?
ನಮ್ಮ ಹತ್ರ ದಿನಕ್ಕೆ 40 ಲೀಟರ್ ಹಾಲುವರೆಗೆ ಡೈರಿಗೆ ಹಾಕ್ತಿದ್ದೆವು ನಾವು.
ಹೋ ಹೋ ಹೋ
ಇದು ಕಂಪ್ಲೀಟ್ ಹಟ್ಟಿ ಅಲ್ಲಿ ತನಕ ಇತ್ತು. ಅದನ್ನೆಲ್ಲ ನಿಲ್ಲಿಸಿ ನಾನು ಇದೀಗ ಸಾಯಿವಾಲು. ಇದು ನಮ್ಮ ಇಲ್ಲಿ ಒಂದು ರೆಡ್ ಸಿಂಧಿ ದನ ಇತ್ತು, ಅದಕ್ಕೆ ಕ್ರಾಸ್ ಮಾಡಿ ಸಾಯಿವಾಲು ಬಂತು. ಸಾಯಿವಾಲು ಬಂದು ನಮ್ಮ ಡೈರಿಯಿಂದ ಒಂದು ಪ್ರದರ್ಶನಕ್ಕೆ ಇಲ್ಲಿಗೆ ಮುಂಡಾಜೆಗೆ ತೆಕ್ಕೊಂಡೋಗಿದ್ದು. ಅಲ್ಲಿ ನಮ್ಮ ಇದಕ್ಕೆ ಇದು ಥರ್ಡ್ ಪ್ರೈಸ್ ಬಂತು ದೇಶಿ ಕಡಸಿಗೆ. ಆ ಕಡಸನ್ನು ನಾವು, ಆ ಕಡಸಿನ ಮಗಳನ್ನು ಇದು ಸಾಯಿವಾಲಾಗಿ, ಆಮೇಲೆ ನಾನು ಈ ದೇಶಿ ಇದನ್ನೇ ಸಾಕ್ತಾ ಇದ್ದೇನೆ.
ಅಲ್ಲ.
ಇದು ಇವಳ ಕರು ಈಗ, ಇವಳ ಕರು ಬಂದು ಈಗ ಇವಳಿದ್ದಾಳೆ, ಇವಳು ಗಂಗು ಅಂತೇಳಿ. ಇವಳು ಈಗ 3 ತಿಂಗಳಾಯ್ತು.
ಗಂಗು ಅಂತ ಹೇಳಿ?
ಹಾ, ಗಂಗು ಅಂತೇಳಿ. ಇವಳು ಒಂದು 15 ಕರು ನಮ್ಮಲ್ಲಿ ಹಾಕಿದೆ. ಮೊದಲೆಷ್ಟು ಕರು ಹಾಕಿದೆ ಅಂತ ಗೊತ್ತಿಲ್ಲ. ನಾನು ತಕೊಂಡ್ಬಂದು ಈಗ ಇದಕ್ಕೆ ಕರು ಹಾಕ್ಲಿಕ್ಕೆ ನಾನು ಕೊಡುದಿಲ್ಲ, ಯಾಕಂದ್ರೆ ಇದಕ್ಕೊಂದು 20 ವರ್ಷದಿಂದ ಜಾಸ್ತಿ ಆಗುದು.
ಎಷ್ಟು ವರ್ಷ ಆಯ್ತು ಇದಕ್ಕೆ? ಹೌದಾ?
ಹಾ.
ಹೋ
ನೋಡಿ, ಇದ್ರ ಕೋಡೆಲ್ಲ ನೋಡಿ, ಏನಿಲ್ಲ ಇದರಲ್ಲಿ.
ಅಲ್ಲ? Correct correct. ಈಗ ನೀವು ಅದನ್ನು ಬಿಟ್ಟು ಇದನ್ನು ಮಾಡಿರಲ್ಲ?
ಯಾವುದು?
40 ಲೀಟರ್ ಹಾಲನ್ನು ನಿಲ್ಲಿಸಿ ಇದನ್ನು ಮಾಡಿದ್ರಲ್ಲ, ಆಗ ನಿಮಗೆ ಲಾಸ್ ಆಗಿಲ್ವಾ?
ಹೌದು. ಇಲ್ಲ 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 ಇಲ್ಲ. ಅದರ ನಂತರವೇ ನಾನು ಇಂಪ್ರೂವ್ಮೆಂಟ್ ಆದ್ದು. ಜರ್ಸಿ ದನ ಸಾಕ್ತಾ ಇರುವಾಗ ನಾನು ಲಾಸ್ ಆಗಿದ್ದೆ. ಯಾಕಂತ ಹೇಳಿದ್ರೆ ಜರ್ಸಿ ದನದಿಂದ ಯಾರಿಗೆ ಅಂತ ಹೇಳಿದ್ರೆ ವಾಹನದವರಿಗೆ ಬಾಡಿಗೆ, ಡೈರಿಯವರಿಗೆ ಒಂದು ಉದ್ಯೋಗ ಆಯ್ತು, ನಮಗೆ ಕೆಲಸ, ನಮಗೆ ನಿರಂತರವಾಗಿ ಕೆಲಸ ಮಾತ್ರ, ನಮಗೆ ವಿಶ್ರಾಂತಿ ಇಲ್ಲದ ಕೆಲಸ. ನಾವು ಅದರಿಂದ ಲಾಸ್, ಅದರಲ್ಲಿ ಬೆನಿಫಿಟ್ ಇಲ್ಲ. ಯಾಕಂತ ಹೇಳಿದ್ರೆ ಬೆನಿಫಿಟ್ ಇಲ್ಲ ಅಂತ ಹೇಳಿದ್ರೆ ಒಂದು ರೊಟೇಷನ್ ಆಗ್ತದೆ ಅಂತ ಅಷ್ಟೇ ಅಲ್ಲದೆ ನಮಗೆ ಅದರಲ್ಲಿ ಉಳಿತಾಯ ಏನಾಗುದಿಲ್ಲ. ಇದರಲ್ಲಿ ಆದ್ರೆ ಕಾಯಿಲೆ ಕಡಿಮೆ. ಈ ದೇಶಿ ದನಗಳಿಗೆ ಕಾಯಿಲೆಯೇ ಇಲ್ಲ. ಅದು ಇದು ಬಂದ ಅಂದ್ರೆ ನಮಗೆ ಗೋ ಡಾಕ್ಟ್ರೇ ಅಗತ್ಯವೇ ಇಲ್ಲ.
ಅಲ್ಲ?
ಹೌದು.
ಮೊದಲು ಗೋ ಡಾಕ್ಟರ್ ದಿನ ಬರ್ತಾರೆ.
ಗೋ ಡಾಕ್ಟರ್ ವಾರಕ್ಕೊಂದ್ಸಾರಿ ಆದ್ರೂ ನಮ್ಮ ಮನೆಗೆ ಬರ್ಲೇಬೇಕು. ಯಾಕೆ ವಾರ ಇದ್ರೆ ನಮ್ಮ ದನಗಳ ಆರೋಗ್ಯ ಕೆಟ್ಟು ಹೋಗ್ತಿತ್ತು. ಹಾಗಾಗಿ ಈಗ ಗೋ ಡಾಕ್ಟರ್ ನಮಗೆ ಸಂಪರ್ಕವೇ ತುಂಬಾ ಕಡಿಮೆ ಆಗಿದೆ.
ಹಾ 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 ಸಾಯಿವಾಲು ಎಷ್ಟು ಹಾಲು ಕೊಡ್ತಾಳೆ?
ಸಾಯಿವಾಲ ಇವಳು ಈಗ ಬೆಳಿಗ್ಗೆ ಒಂದು 2 ಲೀಟರ್, ಸಂಜೆ 1 ಲೀಟರ್ ಕೊಡ್ತಾಳೆ. ಅಂದ್ರೆ ನಾನು ಸ್ವಲ್ಪ ತೆಂಗಿನ ಹಿಂಡಿ ಮಾತ್ರ ಹಾಕುದು, ತೆಂಗಿನ ಹಿಂಡಿ ಮತ್ತೆ ಅಕ್ಕಿ ತೌಡು. ನಾನು ನೋಡಿ ತೋರಿಸ್ತೇನೆ. ಈ ಇಷ್ಟು ದನಗಳಿಗೆ ಬೆಳಿಗ್ಗೆ ಮತ್ತು ಸಂಜೆ ನಾನು ಹಾಕುವ ತೆಂಗಿನ ಹಿಂಡಿ ಎಷ್ಟು ಹಾಕುದು ಅಂತ ನಾನು ನಿಮಗೆ ತೋರಿಸ್ತೇನೆ. ಯಾಕಂತ ಹೇಳಿದ್ರೆ ಇದು ದೇಶಿ ದನದಲ್ಲಿ ಏನು ಬೆನಿಫಿಟ್ ಅಂತ ಹೇಳುವಂತದ್ದು ಆದ್ರೆ ನನಗೆ ಇದು ಪ್ರಾತ್ಯಕ್ಷಿಕವಾಗಿ ತೋರಿಸ್ತೇನೆ ಅಂತ.
ಹೋಗು, ಹೋಗು, ಹೋಗು.
ಯಾಕಂತ ಹೇಳಿದ್ರೆ ನಾವು ಬಾಯಿಯಲ್ಲಿ ಹೇಳುದು ಮಾತ್ರ ಅಲ್ಲ, ದೇಶಿ ಅಂತ ಹೇಳಿದ್ರೆ ಈಗ ದೇಶಿ ಏನು ಅಂತ ಹೇಳಿದ್ರೆ ನೋಡಿ, ತೆಂಗಿನ ಹಿಂಡಿ ಮಾತ್ರ ಹಾಕುದು ಬೆಳಿಗ್ಗೆ ಮತ್ತು ಸಂಜೆ. ಇಷ್ಟು ತೆಂಗಿನ ಹಿಂಡಿಯನ್ನು ಎಲ್ಲ ದನಗಳಿಗೂ.
ಇಷ್ಟೇ?
ಇಷ್ಟೇ, ಬೆಳಿಗ್ಗೆ ಇಷ್ಟು, ಸಂಜೆ ಇಷ್ಟೇ.
ಅಷ್ಟು ಸಾಕಾಗ್ತದೆ ಅದಕ್ಕೆ?
ಅಷ್ಟು ಸಾಕಾಗ್ತದೆ. ಇದು ನೋಡಿ, ಅದರಿಂದ ಅರ್ಧ ಕೆಜಿ ಪೂರ್ತಿ ಬರ್ಲಿಕ್ಕಿಲ್ಲ.
ಈಗ ಒಂದು ಅರ್ಧ ಕೆಜಿ ಉಂಟಾ? ಅಲ್ಲ, ಹೇಗೆ ಉಂಟು ಕೆಜಿಗೆ ಅದಕ್ಕೆ?
ಇದಕ್ಕೆ 35, 38 ರೂಪಾಯಿ ಉಂಟು ಈಗ ತೆಂಗಿನ ಹಿಂಡಿ. ಆದ್ರೆ ಆ?
20 ರೂಪಾಯಿದು ಹಾಕ್ತೀರಿ ಹಿಂಡಿ? 20 ರೂಪಾಯಿದು ಒಂದು ದಿನಕ್ಕೆ ಹಾಕ್ತೀರಿ?
ಒಂದೇ ಅಲ್ಲ, ದಿನಕ್ಕೆ 20, 25 ರೂಪಾಯಿ, ಅದಕ್ಕಿಂತ ಹೆಚ್ಚಿಗೆ ಇಲ್ಲ. ಮತ್ತೆ ಒಂದು ಸ್ವಲ್ಪ ನಮ್ಮದೇ ಗದ್ದೆ ತೌಡು ಉಂಟು, ಅದನ್ನು ತೌಡು ಹಾಕ್ತೇವೆ ನಾವು.
ಹಾ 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 ನಿಮ್ದೇ?
ಹೌದು.
ಸಾವಯವ ಅಕ್ಕಿ ಬೆಳಿತೀರಿ?
ಅಕ್ಕಿ ಬೆಳಿತೇವೆ ನಾವು ಗದ್ದೆ, ನಮಗೆ ಊಟಕ್ಕೆ ನಾವು ಅಕ್ಕಿ ಮಾಡ್ತೇವೆ ದಿನ. ನೋಡಿ, ಇದರಲ್ಲಿ ಒಂದು ನಾಲ್ಕು ಹಿಡಿಯಷ್ಟು ಸೆಗಣಿ, ಆಮೇಲೆ ಈ ಹಟ್ಟಿ ಗುಡಿಸಿದ ಕಸವನ್ನು ಇದಕ್ಕೆ ಒಂದು ಸ್ವಲ್ಪ ಇಲ್ಲಿ ನೋಡಿ, ಬಚ್ಚಲಿನ ಬೂದಿಯನ್ನು ಇಟ್ಟುಕೊಂಡಿದ್ದೇನೆ.
ಇಲ್ಲಿ ರೆಡಿ?
ರೆಡಿ ಉಂಟು. ಇಗಳು ಇಷ್ಟು ಬೂದಿಯನ್ನು ಇದನ್ನ ಹೀಗೆ ಹಾಕಿ ಒಂದು ಅಡಿಕೆ ಮರಕ್ಕೆ ಬೆಳಿಗ್ಗೆ ತಕೊಂಡೋಗಿ ಈ ತೋಟಕ್ಕೆ ಹಾಕ್ತೇನೆ, ಸಂಜೆ ಈ ಎದುರುಗಡೆ ಇರುವ ತೋಟಕ್ಕೆ ಒಂದು ಅಡಿಕೆ ಮರದ ಬುಡಕ್ಕೆ ಹಾಕ್ತೇನೆ. ಹಾಗೆ ವರ್ಷ ಇಡೀ ಹಾಕ್ತಾ ಇರುದು.
ಅಲ್ಲಿ ಎರಡು ಅಡಿಕೆ ಬುಡಕ್ಕೆ ಮುಗೀತು.
ಎರಡು ಅಡಿಕೆ ನೋಡಿ ಮುಗೀತು.
ಕರೆಕ್ಟ್, ಹೌದು.
ನಮ್ಮಲ್ಲಿರುವ ಅಡಿಕೆ ಮರಕ್ಕೆ ವರ್ಷಕ್ಕಾಗುವಾಗ ಆಗ್ತದೆ, ಗೊಬ್ಬರ ಆಗ್ತದೆ.
ಅಂದ್ರೆ ನಿಮ್ಮ ಈ ಲೆಕ್ಕಾಚಾರದಲ್ಲಿ ಸುಮಾರು ನಿಮ್ಮ ಹತ್ರ ಎಷ್ಟು ಅಡಿಕೆ ಮರಗಳಿದೆ?
ನಮ್ಮಲ್ಲಿ ಒಂದು 500 ಅಡಿಕೆ ಮರ ಉಂಟು. ಅದಕ್ಕೆ ಮತ್ತೆ ತರಕಾರಿಗೆ ಅದಕ್ಕೆ ಎಲ್ಲ ತೆಗೆಯುವಾಗ ವರ್ಷದಿಂದ ವರ್ಷಕ್ಕೆ ಗೊಬ್ಬರ ಕರೆಕ್ಟ್
Correct ಆಗಿ. ಅಲ್ಲ, ಅಲ್ಲಿ ಸ್ವಲ್ಪ ಸಗಣಿ ಸಂಗ್ರಹ ಮಾಡಿ ಇಟ್ಟಿದ್ದಾರೆ.
ಅದು ಗದ್ದೆಗೆ ಅದನ್ನು ಹುಡಿ ಮಾಡಿ ಈ ಸಗಣಿಯನ್ನು ನಾನು ಇನ್ನೀಗ ಸ್ವಲ್ಪ ದಿವಸದಲ್ಲಿ ಹುಡಿ ಹುಡಿ ಮಾಡಿ ಈಗ ಇದು ನಾವು ರಾಸಾಯನಿಕವನ್ನು ಎರಚಿದ ಹಾಗೆ ಗದ್ದೆಗೆ ಬಟ್ಟಿಯಲ್ಲಿ ತಕೊಂಡೋಗಿ ಇಡೀ ಗದ್ದೆಗೆ ಹೂಟೆ ಮಾಡುವುದಕ್ಕೂ ಮೊದಲು ನಾವು ಇದನ್ನು ಎರಚುದು.
ಸುಫಲ ಎರಚಿದಾಗೆ.
ಹೌದೌದು.
ಹಾ ಹಾ ಹಾ.
ರಾಸಾಯನಿಕ ಗೊಬ್ಬರವನ್ನು ಹೇಗೆ ಇದೇ ಸುಫಲ.
ನಿಮ್ಗೆ ಇದೇ ಸುಫಲ.
ಆಮೇಲೆ ಗೊಬ್ಬರ ಗ್ಯಾಸ್ ಉಂಟು, ಗೊಬ್ಬರ ಗ್ಯಾಸ್ನ ಸ್ಲರಿ ಒಂದು ಸ್ವಲ್ಪ ಅದಕ್ಕೆ ಬಿಟ್ಟುಕೊಂಡ್ರೆ ನಿಮಗೆ ಬೇರೆ ಗೊಬ್ಬರ ನಾವು ತರುವ.
ನೀವೊಂದು ಅಡಿಕೆ ಬುಡ ತೋರಿಸಿ ಅಂತ ಹೇಳಿ.
ತೋರಿಸ್ತೇನೆ, ತೋರಿಸ್ತೇನೆ.
ಒಂದ್ಸಲ ನೋಡುವಲ್ಲ?
ನೋಡುವ, ನೋಡುವ.
ನೋಡಿ ಸ್ನೇಹಿತರೆ, ಕೇವಲ ಒಂದು ಸಹಜವಾಗಿ ಗೋ ಸೇವೆ ಮುಖಾಂತರ ಒಂದು ಅಡಿಕೆ ಕೃಷಿಯನ್ನು ಮಾಡಬಹುದು ಅಂತ ತೋರಿಸಿದ್ದಾರೆ ಭಟ್ರು. ನೋಡು, ಅಡಿಕೆ ಬುಡದ ಹೇಗಿದೆ ಅನ್ನುವಂಥದ್ದು ನಿಮಗೆ ತೋರಿಸ್ತೇವೆ. ನೋಡಿ, ಸುಂದರವಾಗಿರುವಂತಹ ಭಟ್ರ ಅಡಿಕೆ ತೋಟದಲ್ಲಿದ್ದೇನೆ. ಪೆಪ್ಪರನ್ನು ಕೂಡ ಹಾಕಿದ್ದಾರೆ ಇದಕ್ಕೆ, ಅದರೊಟ್ಟಿಗೆ ಕೋಕೋ. ತುಂಬಾ ಚೆನ್ನಾಗಿ ಕಾಣ್ತದೆ ಈ ತೋಟ. ಹೇಗಿದೆ ಭಟ್ರೆ? ಯಾವ್ದನ್ನು ಇದನ್ನು ತೆಗಿತೀರಾ?
ತೆಗೆಯುವ ಈ ಗೊಬ್ಬರವನ್ನು. ನೋಡಿ, ಇದಕ್ಕೆ ದಿನ ಒಂದು ಅಡಿಕೆ ಮರದ ಬುಡಕ್ಕೆ ನಾನು ಗೊಬ್ಬರವನ್ನು ಹಾಕಿ ನೋಡಿ ಇದರಲ್ಲಿ ನೋಡಿ ಗೊಬ್ಬರ ಹೇಗೆ ಉಂಟು ನೋಡಿ.
ಓ, ಕಾಂಪೋಸ್ಟ್.
ಕಾಂಪೋಸ್ಟ್ ಗೊಬ್ಬರ.
ಅಲ್ಲ, ಎರೆಹುಳ ಇರ್ತದ?
ಎರೆಹುಳ ಎಲ್ಲ ಉಂಟು ಇದರಲ್ಲಿ, ಸೂಕ್ಷ್ಮ ಜೀವಿಗಳು. ನೋಡಿ.
ಓ, ಇಡೀ ಅಡಿಕೆ ಬುಡವನ್ನೇ ಕಾಂಪೋಸ್ಟ್ ತೊಟ್ಟಿಯನ್ನಾಗಿ.
ಹೌದು. ಅದು ಮಾತ್ರ ಅಲ್ಲ, ನಾನು ಯಾವುದೇ ಬುಡವನ್ನು ಬೇಕಾದ್ರೂ ತೋರಿಸಿದ್ರು. ಈಗ ನೋಡಿ.
ಕಲ್ಲಾಕಿದಾಗ ಆಗಿಲ್ಲ.
ಇಲ್ಲ.
ಕೆಲವು ಅಡಿಕೆ ಬುಡಗಳು ಕಲ್ಲು ಹಾಕಿದ.
ಇದರಲ್ಲಿ ಏನೂ ಇಲ್ಲ. ಯಾಕಂತ ಹೇಳಿದ್ರೆ ನಿಮಗೆ ಹಾರೆ ಗುದ್ದಲಿ ಯಾವುದೂ ಇಲ್ಲದೆ ನೀವು ಯಾವುದೇ ಅಡಿಕೆ ಮರದ ಬುಡವನ್ನು ಬೇಕಾದ್ರೂ ನೀವು ಹೀಗೆ.
ಚಾಲೆಂಜ್ ಇದು.
ನಾವು ಇಲ್ಲಿ ಗೋಕೃಪಾಮೃತ ಮಾಡ್ತಾ ಇದ್ದೇವೆ ನೋಡಿ.
ಆ ಗೋಕೃಪ ಯಾವ್ದಕ್ಕೆ ಹಾಕ್ತೀರಿ?
ಅದು ಅಡಿಕೆ ಮರಕ್ಕೆ ಒಂದು ಅರ್ಧ ಅರ್ಧ ಲೀಟರ್ ಹಾಕಿಕೊಂಡು ಹೋಗುದು. ಜೀವಾಮೃತವೂ ಹಾಕ್ತೇವೆ.
ಅಂದ್ರೆ ಒಂದೇ ಬಗೆ ಅಲ್ಲ, ಅದ್ರೊಟ್ಟಿಗೆ ಎಲ್ಲ ಬಗೆ ಇರ್ಲಿ ಅಂತ.
ಎಲ್ಲ ಬಗೆ ಇರ್ಲಿ ಅಂತ.
ಅಲ್ಲ, ನಮ್ಗೆ ಈಗ ಊಟಕ್ಕೆ ಬೇಕಲ್ಲ ಹಾಗೆ.
ಬೇಕಲ್ಲ, ಉಪ್ಪು ಮೆಣಸು ಎಲ್ಲ, ಉಪ್ಪಿನಕಾಯಿ, ಪಲ್ಯ, ಸಾಂಬಾರು, ಸಾರು ಎಲ್ಲ ಬೇಕಾದ ಹಾಗೆ ನಮಗೆ.
<laughs> ಅಡಿಕೆಯನ್ನು ಅರ್ಥ ಮಾಡ್ಕೊಂಡಿದ್ದೀರಿ ನೀವು.
ಹೌದು. ನೋಡಿ, ಇದು ಗೋಕೃಪಾಮೃತ ನಿನ್ನೆ ನಾನು ಹಾಕಿಟ್ಟದ್ದು.
ನಿನ್ನೆ ಕಲ್ಚರ್ ಹಾಕಿದ್ದೀರಾ?
ಕಲ್ಚರ್ ಹಾಕಿದ್ದೀನಿ.
ಹಾ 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 ಒಂದು ಚೊಕ್ಕದಾಗಿ ಗೋಕೃಪ ಏನೇನು ಹಾಕ್ತೀರಿ ಅಂತ ಒಂದ್ಸಲ ಹೇಳಿಬಿಡಿ.
ನಿನ್ನೆ. ಇದರಲ್ಲಿ 2 ಲೀಟರ್ ಕಲ್ಚರ್, ಇದು ಹೆಪ್ಪು.
ಈಗ ಹೆಪ್ಪು ಅಂದ್ರೆ ಎಲ್ಲಿಂದ ಸಿಗ್ತದೆ, ಹೇಗೆ?
ಅದು ನಾವು ಇದರಲ್ಲೇ ಉಳಿಸಿಕೊಳ್ಳಿಕ್ಕೆ ಆಗ್ತದೆ.
ಅಲ್ಲ, ಬೇರೆ ಯಾರ ರೈತರಿಗೆ ಬೇಕಾದ್ರೆ?
ಬೇರೆ ರೈತರಿಗೆ ಬೇಕಾದ್ರೆ ನಾವು ಇದರಿಂದ ಕೊಡ್ತೇವೆ.
ಕಾಂಟ್ಯಾಕ್ಟ್.
ಇದರಿಂದಲೇ ಫ್ರೀಯಾಗಿ ಕೊಡ್ತೇವೆ ನಾವು.
ಹಾ ಹಾ ಉಚಿತವಾಗಿ.
ಉಚಿತವಾಗಿ, ಏನು ದುಡ್ಡು ಕೊಡ್ಲಿಕ್ಕಿಲ್ಲ. ಇದಕ್ಕೆ 2 ಕೆಜಿ ಬೆಲ್ಲ, ಕಪ್ಪು ಬೆಲ್ಲ, ಆಮೇಲೆ 2 ಲೀಟರ್ ಮಜ್ಜಿಗೆ, ಮತ್ತೆ 200 ಲೀಟರ್ ನೀರಿಗೆ.
ದೇಸಿ ಮಜ್ಜಿಗೆ ಆಗ್ಬೇಕು.
ದೇಸಿ ಮಜ್ಜಿಗೆ.
ಇನ್ಯಾವ್ದು ಜರ್ಸಿದ್ದಲ್ಲ?
ಜರ್ಸಿದಲ್ಲ. ದೇಸಿ ದನದಾದ್ರೆ ಒಳ್ಳೇದು. ಜರ್ಸಿದಾದ್ರೆ ಇದು ಅದರಲ್ಲಿ ಸೂಕ್ಷ್ಮ ಜೀವಿಗಳು ಕಡಿಮೆ ಇರ್ತವೆ.
ಹೌದೌದೌದು.
ನಮಗೆ ಅದು ಪ್ರಯೋಜನ ಆಗುದಿಲ್ಲ. ಮತ್ತೆ ಮಜ್ಜಿಗೆ ಅಂತ ಅಷ್ಟೇ. ಬಿಳಿ ಇದ್ದ
<laughs> ಕರೆಕ್ಟ್, ಹಾಲಿದ್ದಾಗೆ.
ಇದ್ದಾಗೆ. ನೋಡಿ, ಇದು ಇನ್ನು ಈಗ ಇನ್ನು ಇದು 6ನೇ ದಿವಸದಿಂದ 7ನೇ ದಿವಸಕ್ಕಾಗುವ ಇದು ಕಳ್ಳಿನ ಸ್ಮೆಲ್ಗೆ ಬರ್ತದೆ.
ಹಾ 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 ಹಾ
ಈ ವಾತಾವರಣ ಎಲ್ಲ ಆ ಸ್ಮೆಲ್ಗೆ ಬರ್ತದೆ. ಅದಕ್ಕೆ ನೋಡಿ, ಸೂಕ್ಷ್ಮ ಜೀವಿಗಳು ಆಕರ್ಷಣೆ ಆಗಿ ಅಲ್ಲಿಗೆ ಈ ನಮ್ಮ ಮಣ್ಣಿನಲ್ಲಿ ಎಲ್ಲ ಯಾವುದೇ ಬುಡವನ್ನು ನೀವು ತೆಗಿರಿ, ನಾನೀಗ ತೋರಿಸಿದಂತ ಅದೇ ಗೊಬ್ಬರವನ್ನು ನಾನು ಎಲ್ಲ ಅಡಿಕೆ ಮರದ ಬುಡದಲ್ಲಿ ತೋರಿಸ್ತೇನೆ.
ಅಲ್ಲ, ಹಾ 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 ಅಂದ್ರೆ ಒಂದು ಬಕೆಟ್ ಅಲ್ಲಿ ಹಾಕೋದು ಇದನ್ನು?
ಯಾಕಂದ್ರೆ ಯಾವ್ದನ್ನು?
ಇದನ್ನು.
ಇದನ್ನು ಬಕೆಟ್ ನಲ್ಲಿ ತಗೊಂಡಾಗ ಅರ್ಧ ಅರ್ಧ ಲೀಟರ್ ಹಾಕಿ.
2 ಕೆಜಿ ಬೆಲ್ಲಕ್ಕೆ ಮತ್ತೆ ಮಜ್ಜಿಗೆಗೆ ಸೇರಿ ಒಂದು 150 ಆಗ್ಬೋದು ಹೆಚ್ಚಂದ್ರೆ.
ಇಲ್ಲ, ಮಜ್ಜಿಗೆ ನಮ್ಮಲ್ಲೇ ಮಾಡುವ.
ಹೌದು, ನಿಮ್ಮಲ್ಲೇ ಉಂಟಲ್ಲ.
ನಮ್ಮಲ್ಲಿ.
ಒಂದು 120 ರೂಪಾಯಿ ಬೆಲ್ಲಕ್ಕೆ. ಅಷ್ಟೇ.
ಅಲ್ಲ, ಅಷ್ಟು ಕಡಿಮೆ ಮೇಲೆ ಅಷ್ಟು ಒಳ್ಳೆ ಗೊಬ್ಬರ ಆಗ್ತದೆ.
ಗೊಬ್ಬರ ಆಗ್ತದೆ.
ಆದ್ರೆ ಜನರಿಗೆ ದುಡ್ಡು ಕೊಟ್ಟೇ ತರಬೇಕು.
ಅದು ಅಂದ್ರೆ ಏನು ಅಂತ ಹೇಳಿದ್ರೆ, ನಾವು ಭ್ರಮೆಯಲ್ಲಿದ್ದೇವೆ ಇವತ್ತು. ಕೃಷಿ ಅಂತ ಹೇಳಿದ್ರೆ ಆಧುನಿಕವಾಗಿ ದುಡ್ಡು ಕೊಟ್ಟು ತಂದ್ರೆ ಮಾತ್ರ ನಾವು ಕೃಷಿಕರು ಅಂತ ಹೇಳುವ ಭ್ರಮೆಯಲ್ಲಿದ್ದೇವೆ. ನಮ್ಮಲ್ಲಿದ್ದ ತ್ಯಾಜ್ಯ ವಸ್ತುಗಳಿಂದಲೇ ನಾವು ಕೃಷಿಯನ್ನು ಮಾಡಬಹುದು ಅಂತ ಹೇಳುವುದನ್ನು ಅವರು ಕಂಡುಕೊಳ್ಳಿಲ್ಲ ಅಂತ ನನ್ನ ಅಭಿಪ್ರಾಯ.
ಈಗ ತುಂಬಾ ಜನರು ಹೇಳ್ತಾರೆ, ನಿಮ್ದು ನಾನು ನೋಡಿದಾಗ ಅನಿಸಿದ್ದು ಒಂದು ಕಾಡಿನೊಳಗೆ ಬಂದಾಗ ಆಯ್ತು ನಂಗೆ. ಯಾಕಂದ್ರೆ ಪೂರ್ತಿ ಬಾಳೆ, ಅದರೊಟ್ಟಿಗೆ ಪೆಪ್ಪರ್ ಹಾಕಿದಿರಿ.
ಹೌದು.
ಆಮೇಲೆ ಕೋಕೋ ಹಾಕಿದಿರಿ.
ಕೋಕೋ ಉಂಟು.
ಚೆನ್ನಾಗಿದೆ ಎಲ್ಲವೂ. ಅದು ಇದು ಅದರ ಅಡಿಕೆಯ ಗೊಬ್ಬರವನ್ನೆಲ್ಲ ಎಳೀತದೆ ಅಂತ ಹೇಳ್ತಾರಲ್ಲ ನೀವು?
ಇಲ್ಲ, ಅಡಿಕೆ ಗೊಬ್ಬರ ಅದರಲ್ಲಿ ತ್ಯಾಜ್ಯ ಆಗ್ತದಲ್ಲ. ಈಗ ಬಾಳೆಯಲ್ಲಿ ಬಾಳೆಯ ತ್ಯಾಜ್ಯ ಆಗ್ತದೆ, ಕೊಕ್ಕದಲ್ಲಿ ಕೊಕ್ಕದ ತ್ಯಾಜ್ಯ ಆಗ್ತದೆ, ಅಡಿಕೆಯಲ್ಲಿ ಅಡಿಕೆಯ ತ್ಯಾಜ್ಯ ಉಂಟು, ತೆಂಗಿನಲ್ಲಿ ತೆಂಗಿನ ತ್ಯಾಜ್ಯ ಉಂಟು. ಈ ತಟ್ಟಿನ ಹುಲ್ಲನ್ನು ನಾವು ಇದಕ್ಕೆ ಹಾಕಿದ್ರೆ ಇದಕ್ಕೆ ಗೊಬ್ಬರ ಆಯ್ತಲ್ಲ ಇಲ್ಲಿ.
ಅದರ ಗೊಬ್ಬರ ಅದಕ್ಕೆ.
ಅದಕ್ಕೆ ಅದರ ಕಟ್ ಮಾಡಿದ ಇದಕ್ಕೆ.
ಈಗ ಬಾಳೆ ದಿಂಡು ಕಟ್ ಮಾಡಿದ ಪುನಃ ಅದಕ್ಕೆ ಹಾಕ್ತೀರಿ. ಅಲ್ವಾ?
ಹಾ, ಎಲ್ಲ ಅದಕ್ಕೆ ಗೊಬ್ಬರ.
ಕೊಕ್ಕೋದ ಎಲೆ ಆಗತ್ತೆ.
ಎಲೆ ಆಗುತ್ತೆ. ಈಗ ತುಂಬಾ ಜನ ಬಾಳೆ ನೆಡುದಿಲ್ಲ, ಕೋತಿಗಳ ಇದು ಹಾವಳಿ ಉಂಟು ಅಂತೇಳಿ. ಆದ್ರೆ ಗೊನೆ ಬಾಳೆಕಾಯಿ ಮಾತ್ರ ತಿನ್ನುವುದು, ಬಾಕಿ ಯಾವುದನ್ನು ಕೋತಿ ತಿನ್ನುವುದಿಲ್ಲ. ಅದು ನಮಗೆ ಗೊಬ್ಬರ ಆಗಿ ನಮ್ಮ ಬಾಳೆಯಲ್ಲಿ ಸಿಗ್ತದೆ. ನಾನೊಂದು ಕೇಳಲ್ಪಟ್ಟದ್ದು, ಅಧ್ಯಯನ ಮಾಡಲಿಲ್ಲ, ಒಂದು ಬಾಳೆಯಿಂದ 20 ಕೆಜಿ ಗೊಬ್ಬರ ಒಂದು ವರ್ಷಕ್ಕೆ ಆಗ್ತದೆ ಅಂತ.
ಹಾ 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 ಹಾ
ಅದರ ಆಯುಸ್ ಮುಗಿದಾಗೂ ಅದರಲ್ಲಿ 20 ಕೆಜಿ ಗೊಬ್ಬರ ಆಗ್ತದೆ ಅಂತೆ.
ಅಲ್ವಾ?
ಪೊಟ್ಯಾಷಿಯಂ ಅಂಶ ಹೇರಳವಾಗಿ ಅದರಲ್ಲಿ ಉಂಟು.
ಹೌದೌದೌದೌದು.
ಬಾಳೆಯಲ್ಲಿ.
Correct correct.
ಇದನ್ನು ನಾವು ಉಪಯೋಗ ಮಾಡುದಿಲ್ಲ. ಬಾಳೆ ಇನ್ನು ನನಗೆ ನೆಡೆಸ್ಲಿಕ್ಕೆ ಉಂಟು, ಕೆಲವೆಲ್ಲ ಬಿದ್ದಾಗಿದೆ, ಹಾಗಾಗಿ ಇನ್ನೀಗ ಪುನಃ ನೆಡೆಸ್ಲಿಕ್ಕೆ ಉಂಟು ಗಾಳಿಗೆ.
ಅಲ್ಲ?
ಗಾಳಿಗೆ ಬಿದ್ದದಕ್ಕೆ ನೆಡ್ಲಿಕ್ಕೆ ಉಂಟು.
ಅಂದ್ರೆ ಜನರ ಮೈಂಡ್ ಸೆಟ್ ಹೇಗಿದೆ ಅಂತ ಹೇಳಿ ಭಟ್ರೆ, ತೋಟವನ್ನು ನಮ್ಮ ಅಂಗಳ ಇಟ್ಕೊಂಡಾಗೆ ಇಂಟರ್ಲಾಕ್ ಆಗಿದ್ದ ಅಂಗಳ ಇದೆ.
ಹಾಗೆ ಮಾಡ್ಲೇಬಾರದು.
ಅಲ್ಲ?
ಈಗ ನೋಡಿ, ಇಲ್ಲಿ ನೋಡಿ, ಇದಕ್ಕೆ ಈ ವರ್ಷ ನೆಟ್ಟ ಗಿಡ, ಇದಕ್ಕೆ ಈಗ ತರಗೆಲೆ ಹಾಕಿದ್ದೇನೆ. ಗೋಕೃಪಾಮೃತ, ಇದು ಜೀವಾಮೃತ ಹಾಕ್ತಾ ಇರ್ತೇವೆ ನಾವು ಇದಕ್ಕೆ. ಆಯ್ತು, ಬೇರೆ ಗೊಬ್ಬರ ಇಲ್ಲ. ಈಗ ಈ ಗಿಡಗಳನ್ನು ನೆಟ್ಟ ಮೇಲೆ ಇದಕ್ಕೆ ಹಾರೆ ಗುದ್ದಲಿ ಇದಕ್ಕೆ ಉಪಯೋಗಿಸುದಿಲ್ಲ.
ಮುಟ್ಲಿಲ್ಲ.
ಮುಟ್ಲಿಲ್ಲ ಈ ಅಡಿಕೆ ಮರದ ಬುಡಕ್ಕೆ.
ಹೋ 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 ಹೋ.
ನೋಡಿ.
ಅಂದ್ರೆ ವರ್ಷ ವರ್ಷ ಬಿಡಿಸ್ಬೇಕು ಅಂತ
ಅಲ್ಲ, ಅದೆಲ್ಲ ಏನೂ ಇಲ್ಲ. ಇದು
ಅಡಿಕೆ ಪ್ರಮಾಣ ಚೆನ್ನಾಗಿದೆಯಾ?
ಚೆನ್ನಾಗಿದೆ, ಚೆನ್ನಾಗಿದೆ.
ಯಾಕಂದ್ರೆ ನನ್ನ ಈ ಕ್ಯಾಮರಾದಲ್ಲಿ ಅವ್ರಿಗೆ ಕಾಣುದಿಲ್ಲ ಇದು. ಆದ್ರೆ ನಿಮ್ಮ ಹತ್ರ ಕೇಳುದು ನಾನು, ಚೆನ್ನಾಗಿದೆಯಾ?
ಹೌದು, ಅಲ್ಲ, ತೊಂದರೆ ಇಲ್ಲ, ತೊಂದರೆ ಇಲ್ಲ. ನಮಗೆ ತುಂಬಾ ತೃಪ್ತಿ ಉಂಟು ಈ ಕೃಷಿಯಲ್ಲಿ, ನನಗೆ ತುಂಬಾ ಆತ್ಮತೃಪ್ತಿ. ಯಾಕಂತ ಹೇಳಿದ್ರೆ ನಾವು ಇನ್ನೊಬ್ಬರಾಗ ಆಗುದು ಬೇಡ, ಯಾರಾದ್ರೂ ನಮ್ಮನ್ನು ನೋಡಿ ನಮ್ಮಾಗೆ ಯಾರಾದ್ರೂ ಒಬ್ಬರಾದ್ರೂ ಅಳವಡಿಸಿಕೊಂಡ್ರೆ ನನಗೆ ಅದರಷ್ಟು ಪ್ರಶಸ್ತಿ ಯಾವುದು ಇಲ್ಲ ಅಂತ ನಾನು ತಿಳ್ಕೊಂಡಿದ್ದೇನೆ.
ಅಲ್ಲ?
ಯಾಕಂತ ಹೇಳಿದ್ರೆ ಇನ್ನೊಬ್ಬರಾಗಿ ನಾವು ಅನುಕರಣೆ ಮಾಡುದು ಬೇಡ, ನಮ್ಮದನ್ನು ನೋಡಿ ಯಾರಾದ್ರೂ ಮಾಡಿಕೊಳ್ಳಿ.
ಅಲ್ಲ. ಬಗೆ ಬಗೆದು ಸ್ಪ್ರೇ ಮಾಡೋದೆಲ್ಲ ಬಂದಿದೆ ಅಲ್ಲ?
ಇಲ್ಲ, ನಾವು ಯಾವುದು ಸ್ಪ್ರೇ ಮಾಡುದಿಲ್ಲ.
ಹೌದಾ?
ಮೈಲ್ದುತ್ತು ಸುಣ್ಣ ಮಾತ್ರ ವರ್ಷಕ್ಕೆ ಅದು. ಈಗ ಹತ್ತಿರ ತೋಟ ಇದ್ದ ಕಾರಣ ಎರಡು ಸಾರಿ, ಇಲ್ಲ ಇದ್ರೆ ನಾವು ಒಂದೇ ಸಾರಿ.
ಹಾ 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 ನೋಡಿ ಸ್ನೇಹಿತರೆ, ಒಳ್ಳೆ ಗಾಳಿ ಬಾಳೆ ಇದು.
ಗಾಳಿ ಬಾಳೆಗೊನೆ.
ನೋಡಿ ಸ್ನೇಹಿತರೆ, ಹೇಗಿದೆ ಗಾಳಿ ಬಾಳೆ ಒಂದು ಇದು ನೋಡಿ, ಅದರ ಸ್ಟ್ರೆಂತ್ ನೋಡಿ, ಅದನ್ನೊಂದು ಟಾಪ್ ಬಾಳೆ ಅಂತ ಹೇಳುದು ನೋಡಿ.
ಅದಕ್ಕೆ ನೆಟ್ಟು ಬಿಟ್ಟದ್ದು ಮಾತ್ರ, ಬೇರೆ ಏನು ಮಾಡ್ಲಿಲ್ಲ.
ನೋಡಿ, ಏನು ಹಾಕ್ಲಿಲ್ಲ ಅದರ ಬುಡಕ್ಕೆ, ಸಹಜವಾಗಿ ಆಗಿದೆ. ಸಾವಯವ ನೈಸರ್ಗಿಕ ಕೃಷಿ ಅಂತ ಹೇಳಿದ್ರೆ ಹಾಗೆ, ಅಂದ್ರೆ ಭೂಮಿಯನ್ನೇ ಒಂದು ಗೊಬ್ಬರದ ಗುಂಡಿಯನ್ನಾಗಿ ರೆಡಿ ಮಾಡುವಂತದ್ದು, ಅದರಲ್ಲಿ ಬೆಳೆ ಬೆಳೆಯುವಂತದ್ದು.
ಬೆಳೆ ಬೆಳೆ.
ನೋಡಿ ಎಷ್ಟು ಹೆಲ್ತಿಯಾಗಿ ಬೆಳೀತಿದೆ ನೋಡಿ, ಪೆಪ್ಪರ್ ಬೆಳೀತಿದೆ ನೋಡಿ, ತುಂಬಾ ಹೆಲ್ತಿಯಾಗಿ ಬೆಳೀತಿದೆ.
ನೋಡಿ ಇದರಲ್ಲಿ ಈ ವರ್ಷ ನಾವು ಯಾವಾಗ ಅಂತ ಹೇಳಿದ್ರೆ ಮಾರ್ಚಿನಲ್ಲಿ ಇದರಲ್ಲೆಲ್ಲ ಕಾಳು ಮೆಣಸು ನೆಟ್ಟಿದ್ದೇವೆ. ಅಡಿಕೆ ಮರದ ಬುಡಕ್ಕೆ, ಎಲ್ಲ ಅಡಿಕೆ ಮರದ ಬುಡಕ್ಕೂ ಕಾಳು ಮೆಣಸನ್ನು ನೆಟ್ಟಿದ್ದೇವೆ. ನೆಟ್ಟದ್ದು ಅಂತ ಹೇಳಿದ್ರೆ ಹೇಗೆ ಅಂತ ಹೇಳಿದ್ರೆ, ಇಲ್ಲಿಗೆ ನೆಟ್ಟು ಬಿಟ್ಟದ್ದು ಅಷ್ಟೇ. ಅದೆಲ್ಲ ಈಗ ಚಿಗುರು ಬಂತು. ಇನ್ನು ಈಗ ಒಂದು 2 ತಿಂಗಳಲ್ಲಿ ಇದು ಮೇಲೆ ಹಬ್ಬಲಿಕ್ಕೆ ಶುರುವಾಗ್ತದೆ.
ಓ ಇದ್ರಲ್ಲಿ ಇದೆ.
ಎಲ್ಲದರಲ್ಲಿ ಎಲ್ಲದರಲ್ಲಿ ಇದಕ್ಕೆಲ್ಲ ನೆಟ್ಟಾಗಿದೆ ನೋಡಿ, ಚಿಗುರು ಬಂದಿದೆ.
ಗೊತ್ತಾಯ್ತು, ಗೊತ್ತಾಯ್ತು, ಹೌದು.
ಕುಂಬಾ ತಿಂಗಳಿನಲ್ಲಿ ನೆಟ್ಟರೆ ಇದಕ್ಕೆ ಇದು ನೆಟ್ಟು ಒಂದು ಸ್ವಲ್ಪ ನೆರಳು ಮಾಡಿದ್ರೆ ಎಲ್ಲದರಲ್ಲಿ ಜೀವ ಹಿಡಿತದೆ.
ಅಲ್ಲ.
ಒಂದು 100 ನೆಟ್ಟದಲ್ಲಿ ಒಂದು 80 ಬರ್ಬೋದೇ.
ಹೌದು. ಇದು ಯಾವುದು ಬಾಳೆ ಭಟ್ರೆ?
ಯಾವುದು?
ಇದು?
ಅದು ಕದಳಿ, ಇದು ಸಕ್ಕರೆ ಬಾಳೆ.
ಸಕ್ಕರೆ ಬಾಳೆ, ಹೌದು.
ಸಕ್ಕರೆ ಬಾಳೆ.
ಅದಕ್ಕೆ ನಾನು ಕೇಳಿದ್ದು ನಿಮ್ಗೆ.
ಸಕ್ಕರೆ ಬಾಳೆ.
ಇದು ನಮ್ಮ ಭಾಗದಲ್ಲಿ ಇದರ ಬಗ್ಗೆ ವ್ಯಾಲ್ಯೂ ಗೊತ್ತಿಲ್ಲ. ಆದ್ರೆ ನಿಮ್ಗೆ ಸ್ವಲ್ಪ ಬಯಲುಸೀಮೆ ಮೇಲೆ ಭಾರಿ ರೇಟ್ ಇದೆ.
ರೇಟ್ ಇದೆ, ರೇಟ್ ಇದೆ. ಅಂದ್ರೆ ವಿಷಯ ಏನು ಗೊತ್ತಾ, ನಮ್ಮ ಇಲ್ಲಿ ಮೈಸೂರು ಮತ್ತು ಕದಲಿ ಮಾತ್ರ ಗೊತ್ತು. ಈ ಗಾಳಿ ಎಲ್ಲ ಯಾರು ಇದು ಆಸಕ್ತಿ ಇಲ್ಲ ಗಾಳಿ.
ಅದು ಆರೋಗ್ಯಕ್ಕೆ ಭಾರಿ ಒಳ್ಳೆಯದು.
ಅದರಲ್ಲಿದ್ದಷ್ಟು ಕ್ಯಾಲ್ಸಿಯಂ ಅಂಶ ಯಾವುದರಲ್ಲೂ ಇಲ್ಲ.
ಹೌದೌದೌದು. ಇಲ್ಲ, ಅದನ್ನು ಮದ್ದುಗೋಸ್ಕರ ಅದನ್ನು ಕೇಳಿ ತಿನ್ನುವರಿದ್ದಾರೆ ಕೆಲವರು ಹೀಗೆ.
ಗಾಳಿ ನಮ್ಮ ತಿನ್ನುವರಿದ್ದಾರೆ. ಇದನ್ನು ಸೇಲಂ ಬಾಳೆ, ಸಕ್ಕರೆ ಬಾಳೆ ಅಂತ ಹೇಳ್ತಾರೆ. ನಾವು ಒಂದು ಸಾರಿ ನಾಟಿ ಮಾಡಿದ್ರೆ ಒಂದು 8ರಿಂದ 10 ವರ್ಷ ಅದರಲ್ಲಿ ಒಂದೊಂದೇ ಹಿಳ್ಳು ಬಂದು ಅದರಲ್ಲಿ ಇಳುವರಿ ಬರ್ತಾ ಇರ್ತದೆ. ನಮ್ಮ ಇದಕ್ಕೆ ನನ್ನ ವಾಹನದ ಖರ್ಚು, ಕೆಲಸದವರಿಗೆ ಸ್ವಲ್ಪ ಸಂಬಳ ಕೊಡ್ಲಿಕ್ಕೆಲ್ಲ ಇದು ನಮ್ಮ ಮುಖ್ಯ ಬೆಳೆಯಿಂದ ನಾವು ಇದಕ್ಕೆ ಉಪಯೋಗ ಮಾಡುವಂತ ಅವಶ್ಯಕತೆ ಬರುವುದಿಲ್ಲ ಇದರಿಂದ.
ಅಲ್ಲ.
ಈ ಉಪಬೆಳೆಗಳಿದ್ದರಿಂದ ನಮ್ಮಲ್ಲಿ ಕೊಕ್ಕೋ ಉಂಟು, ಪೆಪ್ಪರ್ ಉಂಟು, ಆಮೇಲೆ ತರಕಾರಿ ನಾವು ಮಾಡಿಕೊಳ್ತೇವೆ.
ಹಾ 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 ಅಲ್ಲ, ಪೂರ್ತಿ ಸಮಗ್ರ ಕೃಷಿ.
ಸಮಗ್ರ ಕೃಷಿ. ನಾವು ಹೆಚ್ಚಾಗಿ ಕಾಳುಮೆಣಸನ್ನು ಈ ನೆಲದಲ್ಲಿ ಹರಿಬಳ್ಳಿಯನ್ನು ಒಂದು ಮರದಿಂದ ಇನ್ನೊಂದು ಮರಕ್ಕೆ ನಾವು ಹಬ್ಬಿಸ್ತೇವೆ. ಅದರಲ್ಲಿ ಆಗದಿದ್ರಲ್ಲಿ ಇದು ನಾವು ಮಾರ್ಚ್ ತಿಂಗಳಿನಲ್ಲಿ ತೋಟದಲ್ಲಿ ಎಲ್ಲದಕ್ಕೂ ನೇರವಾಗಿ ನೆಡ್ತೇವೆ. ಅದರಲ್ಲಿಯೂ ಬದುಕದಿದ್ರೆ ಅಲ್ಲಿ ಬದುಕದೇ ಇದ್ದಲ್ಲಿಗೆ ನಡ್ಲಿಕ್ಕೆ ಬೇಕಾಗಿ ಇಲ್ಲಿ ನಾವು ತೊಟ್ಟೆಯಲ್ಲಿ ನರ್ಸರಿಯಾಗಿ ಮಾಡಿ ಇಟ್ಟುಕೊಂಡಿದ್ದೇವೆ. ಇದನ್ನೆಲ್ಲ ನೆಟ್ಟು ಈ ಸರಿ ನಮ್ಮ ಗುಡ್ಡೆಯಲ್ಲಿರುವ ಮರಗಳ ಬುಡಕ್ಕೂ ಈಗ ಖಾಲಿ ಜಾಗ ಇರುವಲ್ಲಿಗೆಲ್ಲ ಇದು ಕಾಳು ಮೆಣಸೊಂದು ಹಾಕಿ ಒಂದು ಪ್ರಯತ್ನ ಮಾಡುವ ಅಂತ ಹೇಳುವ ಉದ್ದೇಶದಿಂದ ಈಗ ಇದನ್ನು ಮಾಡಿ ಎರಡೆರಡು ಗಿಡ ಹಾಕಿದ್ದೇವೆ.
ಅಲ್ಲ, ಅಂದ್ರೆ ಒಂದೊಂದು ತೊಟ್ಟೆಯಲ್ಲಿ ಎರಡೆರಡು ಗಿಡ ಹಾಕಿದ್ರಿ ಅಲ್ಲ? ಒಂದು ಸತ್ರು ಇನ್ನೊಂದು ಬರ್ತದೆ ಅಲ್ಲ.
ಇನ್ನೊಂದು ಬರಬೇಕು ಅಂತೇಳಿ.
ನೋಡಿ ಸ್ನೇಹಿತರೆ, ಹೇಗಿದೆ ನೋಡಿ, ಹೆಲ್ದಿ ಆಗಿದೆ. ಇದು ಯಾರಿಗಾದ್ರೂ ಕೊಡ್ಲಿಕ್ಕಿಲ್ಲಲ್ಲ, ಎಲ್ಲ ನಿಮ್ಗೆ?
ಇಲ್ಲ ಇಲ್ಲ ಇಲ್ಲ, ನಮಗೆ ಉಳಿದ್ರೆ ಮಿಕ್ಕಿದ್ರೆ ನೋಡುವ.
ಎಲ್ಲ ನಿಮ್ಗೆ. <laughs> ಯಾಕೆಂದ್ರೆ ಈ ಸಲ ಪೆಪ್ಪರ್ಗೆ ಭಾರಿ ಡಿಮ್ಯಾಂಡ್ ಆಗ್ಬಿಟ್ಟಿದೆ.
ನಮ್ಮ ನಮ್ಮ ಅಲ್ಲ ಅಲ್ಲ, ಅದು ಒಂದೊಂದು ಕಾಲದಲ್ಲಿ ಒಂದೊಂದಕ್ಕೆ. ಯಾಕಂತ ಹೇಳಿದ್ರೆ ಈಗ ರಬ್ಬರ್ ತೆಗೆದು ಕೊಕ್ಕ ಇದು ಅಡಿಕೆ ಹಾಕಿದ್ರು, ಅಡಿಕೆ ಹಾಕಿ ಈಗ ಪೆಪ್ಪರಿಂದ ಬಾರಿ ತುಂಬಾ ಪ್ರಚಾರ ಆಗ್ತಾ ಉಂಟು. 700 ಚಿಲ್ಲರೆ ರೇಟ್ ಆಯ್ತು ಅಂದ್ರೆ ನಾವು ಎಲ್ಲವನ್ನು ಮಾಡಿಕೊಂಡ್ರೆ ಯಾವ್ದು ರೇಟ್ ಆಯ್ತು ಯಾವ್ದು ಕಡಿಮೆ ಆಯ್ತು ಅಂತ ಹೇಳಿ ಅದಕ್ಕೆ ಒಗ್ಗಿಕೊಳ್ಳುವಂಥದ್ದಿಲ್ಲ, ಮ್ಯಾಟ್ ಬರುದಿಲ್ಲ.
ಮ್ಯಾಟ್ರ್ ಬರೋದಿಲ್ಲ, ಯಾಕಂದ್ರೆ ನಿಮ್ಮ ಹತ್ರ ಒಂದು ಐದಾರು ಇದೆ.
ಎಲ್ಲ ವಿಷಯವೂ ಇದೆ ನೋಡಿ.
ಹೌದೌದೌದು. ಮಿಡ್ಲಲ್ಲಿ ಒಂದಕ್ಕೆ ಕಮ್ಮಿ ಆದ್ರೂ ಏನ್ ಸಮಸ್ಯೆ ಇಲ್ಲ.
ಏನು ಸಮಸ್ಯೆ ಆಗುದಿಲ್ಲ.
ಯಾಕಂದ್ರೆ ಇನ್ನೊಂದಕ್ಕೆ ರೈಸ್ ಆಗಿರ್ತದೆ.
ಇನ್ನೊಂದಕ್ಕೆ ಈಗ ಸಾವಯವ ಕೃಷಿಯಿಂದ ಎಲ್ಲರೂ 30% 40% ಅಡಿಕೆ ಬೆಳೆ ಅಂತ ಹೇಳಿದ್ರೆ ನಮಗೆ 80% ಈ ಕಳೆದ ಬೆಳೆಯಲ್ಲಿ ಇತ್ತು. ಸಾವಯವ ಕೃಷಿಯಿಂದಾಗಿ ತುಂಬಾ ಬೆಳೆ ಕಡಿಮೆ ಆಗುತ್ತೆ.
ಇದೊಂದು ಇರುಳ ವಿರುದ್ಧ ಬೆಳಕಿನ ಯುದ್ಧ. ಪ್ರತಿನಿತ್ಯ ಇದೊಂದು ಕಷ್ಟದ ಕೆಲಸ. ಅಂದ್ರೆ ತುಂಬಾ ಜನರು ಇದನ್ನು ಫಾಲೋ ಮಾಡಲ್ಲ. ಆದ್ರೆ ಫಾಲೋ ಮಾಡೋರು ಕರೆಕ್ಟ್ ಆಗಿ ಬ್ರೈಟ್ ಆಗಿ ಫಾಲೋ ಮಾಡ್ತಿದ್ರಿ. ಯಾಕಂದ್ರೆ ಬೆಳಕಿನ ಯುದ್ಧ ಅದು, ಬೆಳಕಿದು ಸಾವಯವ ಕೃಷಿ ಅಂತ ಹೇಳುವಂಥದ್ದು.
ಹೌದೌದು,
ಯಾಕಂದ್ರೆ ಇವತ್ತೆಲ್ಲ ನಾಳೆ ಜನರು ಇಲ್ಲಿಗೆ ಬರ್ಲೇಬೇಕು.
ಬರ್ಲೇಬೇಕು.
ಆದ್ರೆ ನೀವು ಇವತ್ತೇ ಬಂದಿದ್ರಿ.
ನಾವು ಬಂದು ತುಂಬಾ ವರ್ಷ ಆಯ್ತು ಬಂದಿದ್ದೀವಿ.
ಹೌದು, ತುಂಬಾ ವರ್ಷದಿಂದನೇ ಬಂದಿದ್ದೀರಿ. ಇದು ಒಂದು ಅದ್ಭುತವಾಗಿರುವಂತಹ ಮಾಹಿತಿಯನ್ನು ಜನರಿಗೆ ಕೊಟ್ಟಿದ್ದೀರಿ. ಇದರಿಂದಾಗಿ ಯಾರಿಗಾದ್ರೂ ಒಬ್ಬರಿಗೆ ಒಂದು ಜ್ಞಾನೋದಯ ಆಗಿ ಅವರು ಚೆನ್ನಾಗಿ ಕೃಷಿ ಮಾಡಿದ್ರು ಕೂಡ ಇದರಿಂದಾಗಿ ಟೋಟಲ್ ಆಗಿ ಒಂದು ಪರಿಸರಕ್ಕೆ, ಒಟ್ಟಾರೆ ನಮ್ಮ ಮಾನವ ಕುಲಕ್ಕೆ ಒಂದು ಲಾಭ.
ನಿಮಗೆ ಧನ್ಯವಾದಗಳು, ನಮಗೆ ಒಂದು ಉತ್ತಮವಾಗಿರುವಂತ.
ಶಿವಪ್ರಸಾದ್ ಮಲೆಬೆಟ್ಟು ಇವರ ಯೂಟ್ಯೂಬ್ ಚಾನಲ್ನು ಸಮಯ ಸಿಕ್ಕಾಗುವಾಗ ನಾನು ನೋಡ್ತಾ ಇರ್ತೇನೆ. ಅವರು ತುಂಬ ಕೃಷಿಕರದ್ದೆಲ್ಲ ಯೂಟ್ಯೂಬ್ನಲ್ಲಿ ಶೂಟ್ ಮಾಡಿ ಎಲ್ಲರಿಗೂ ಜನರಿಗೆ ತಲುಪಿಸ್ತಾ ಇರ್ತಾರೆ. ಹಾಗೆ ನಮ್ಮ ಈ ಇದನ್ನು ಜನರು ನೋಡಿ ಅದನ್ನು ಕೃಷಿಕರು ಅಳವಡಿಸಿಕೊಳ್ಳಬೇಕು ಅಂತ ನಾನು ನಮ್ರವಾಗಿ ವಿನಂತಿಸ್ತಾ ಇದ್ದೇನೆ.